ಸ್ನೇಹಿತರೆ, ಈ dharmasthala caseನಲ್ಲಿ ನಾನು ಮೊದಲೇ ಹೇಳಿದ್ದೆ ನೇತ್ರಾವತಿ ಅಂತ ಬಳಕೆ ಮಾಡೋಣ, ಯಾಕಂದ್ರೆ ಇಂತಹ ಪುಣ್ಯಕ್ಷೇತ್ರದ ಹೆಸರನ್ನ ನಾವು ಭಂಗ ತರೋದು ಬೇಡ. ಅದಕ್ಕೋಸ್ಕರ ಈ ಕೇಸ್ನಲ್ಲಿ ನೇತ್ರಾವತಿ ಅಂತ ಬಳಕೆ ಮಾಡೋಣ. ಹಾಗಾದ್ರೆ ಈ ನೇತ್ರಾವತಿ ಕೇಸ್ನಲ್ಲಿ ರಾಜ್ಯ ಸರ್ಕಾರ ಕೊನೆಯದಾಗಿ SIT ರಚನೆ ಮಾಡಲಿಕ್ಕೆ ಸಿದ್ಧವಾಗಿ SIT ರಚನೆ ಕೂಡ ಮಾಡಿತ್ತು. ಹಿಂದಿನ ದಿನಗಳಲ್ಲಿ SIT ರಚನೆ ಮಾಡಲಿಕ್ಕೆ ತಿರಸ್ಕರಿಸಿ ಪೊಲೀಸರು ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ತೇವೆ ಅಂತಕ್ಕಂತಹ ಮಾಹಿತಿಯನ್ನ CM ಅವರು ಕೊಟ್ಟಿದ್ರು. ಕೊನೆಯ ಪಕ್ಷ ಗೃಹ ಸಚಿವರು ಮತ್ತೆ CM ಅವರು ಕೂಡಿ ಒಂದು SIT ರಚನೆ ಮಾಡಲಿಕ್ಕೆ ಅನುಮತಿ ಕೊಟ್ಟು ಒಂದು SIT ಕೂಡ ರಚನೆ ಆಯಿತು. ಸುಮಾರು 4 ಜನ ಇರ್ತಕ್ಕಂತಹ SIT ರಚನೆ ಆಗತ್ತೆ. ಈ SIT ನಲ್ಲಿ ಯಾರ್ಯಾರಿದ್ದಾರೆ ಅಂತಕ್ಕಂತಹ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸ್ವಲ್ಪ ಕಿರು ಪರಿಚಯ ಮುಖಾಂತರ ನಿಮಗೆ ತಿಳಿಸ್ತಾರೆ. ಮುಖ್ಯಸ್ಥ ಪ್ರಣಬ್ ಮೋಹಂತಿ ಅಂತ ಒಬ್ರು, ಇವರು ಮುಖ್ಯಸ್ಥರಾಗಿರ್ತಾರೆ. ಅದೇ ರೀತಿಯಾಗಿ ಶ್ರೀ MN Anucheth ಅಂತ IPS ಅಧಿಕಾರಿ, ಇನ್ನೊಬ್ರು ಶ್ರೀಮತಿ ಸೌಮ್ಯಲತಾ ಉಪ ಪೊಲೀಸ್ ಆಯುಕ್ತರು. ಅದೇ ರೀತಿಯಾಗಿ ಇನ್ನೊಬ್ಬರನ್ನ ಕೂಡ ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಶ್ರೀ ಜಿತೇಂದ್ರ ಕುಮಾರ್ IPS ಅಧಿಕಾರಿ. ಸೊ 4 ಜನ ಅಧಿಕಾರಿಗಳನ್ನ ಟೋಟಲಿ ಮುಖ್ಯಸ್ಥರ ಸಮ್ಮುಖದಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಈ ಒಂದು 4 ಜನರಲ್ಲಿ ಇಬ್ಬರು ಈ ಒಂದು ಕೇಸ್ನಿಂದ, ಈ ಒಂದು SIT ನಿಂದ ಹಿಂಜರಿಯುವಂತಹ ಮಾತನ್ನ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಹಿಂಜರಿತಾ ಇದ್ದಾರೆ? ಈ ಕೇಸ್ನಲ್ಲಿ ಇವರಿಗೆ ಒಂದು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಇಷ್ಟ ಇಲ್ವಾ, ಅಥವಾ ಏನಾದ್ರೂ ಈಗಾಗಲೇ ಊಹಾಪೋಹಗಳು ಉಂಟಾಗಿದ್ದಾವೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಏನ್ ಹಿಂಜರಿತಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದ್ರೆ ಸಾಕು ಸೋಷಿಯಲ್ ಮೀಡಿಯಾಗದ ಇಲ್ಲಿ ಜಡ್ಜ್ಮೆಂಟ್ಗಳು ಜಡ್ಜ್ ಅನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ತಮ್ಮ ಅನಿಸಿಕೆ ಬಂದಂತೆ, ತಮ್ಮ ಮನಸ್ಸಿಗೆ ಬಂದಂತೆ ಹೇಳಿಕೆಯನ್ನ ಕೊಟ್ಬಿಡ್ತಾರೆ. ಹಿಂದಿನ ಏನಾಗಿದೆ, ಕಾರ್ಯ ಏನೇನಾಗಿದೆ ಏನಿಲ್ಲ ಅಂತಕ್ಕಂಥದನ್ನ ತಿಳಿಯೋದಿಲ್ಲ, ಡೈರೆಕ್ಟ್ ಆಗಿ ಜಜ್ಮೆಂಟ್ ಅನ್ನ ಕೊಟ್ಬಿಡೋದು, ಅದನ್ನ ಜನರು ತಿಳ್ಕೊಳ್ಳೋದು, ಮನಸ್ತಾಪಗೊಳ್ಳೋದು ಅಥವಾ ಮನಸ್ಸಿನಲ್ಲಿ ಇನ್ಯಾವುದೋ ಭಾವನೆಯನ್ನ ಉಂಟು ಮಾಡ್ಕೊಳ್ಳೋದು, ಇದೆಲ್ಲ ಬೇಡ. ಹಿಂದೆ ಏನಾಗಿದೆ, ಯಾವ ಕಾರಣಕ್ಕಾಗಿ ಅವರು ಈ ಒಂದು ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಮೊದಲನೇದಾಗಿ ಮುಖ್ಯಸ್ಥರು ಪ್ರಣಬ್ ಮೊಹಂತಿ ಪೊಲೀಸ್ ಮಹಾನಿರ್ದೇಶಕರು. ಸೊ ಇವರಂತೂ ಈಗಾಗಲೇ SIT ನಲ್ಲಿ ಮುಖ್ಯಸ್ಥರಾಗಿದ್ದಾರೆ. ಇವರೇನು ಹಿಂಜರಿಯುವಂತಹ ಮಾತನ್ನ ಮಾತಾಡಿಲ್ಲ. ಹಾಗಾಗಿ ಇವ್ರ ಬಗ್ಗೆ ಹೆಚ್ಚಾಗಿ ನಾವು ಮಾಹಿತಿ ತಿಳ್ಕೊಳ್ಳೋದು ಬೇಡ, ಯಾಕಂದ್ರೆ ಇವ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಈಗ ಯಾರು ಹಿಂಜರಿತಾ ಇದ್ದಾರೆ ಅವ್ರ ಬಗ್ಗೆ ನಾವು ಮಾತನಾಡೋದಾದ್ರೆ, ಅನುಚೇತ್ IPS Gauri Lankesh ಹತ್ಯೆ ಪ್ರಕರಣದ ತನಿಖೆಯಲ್ಲಿ ಇವರು ಕೂಡ ಅಧಿಕಾರಿಯಾಗಿ ತನಿಖೆಯನ್ನ ಮಾಡಿದಾರಂತೆ. ಆ ಪ್ರಕರಣದಲ್ಲಿ ಇವರಿಗೆ ವಿಶೇಷವಾದಂತಹ ಒಂದು ಕೀರ್ತಿ ಇವರಿಗೂ ಕೂಡ ಅನುಚೇತ್ ಅವರಿಗೆ ಸಿಗತ್ತೆ. ಇವರ ತಂದೆ ನಾರಾಯಣ್ ಗೌಡ್ರು, ಇವರು ಕೂಡ ಬೆಂಗಳೂರಿನ ಅಪರಾಧ ವಿಭಾಗದ ಜಾಯಿಂಟ್ ಕಮಿಷನರ್ ಆಗಿದ್ರಂತೆ. ಅನುಚೇತ್ ಅವರು ಬೆಂಗಳೂರಿನ ಟ್ರಾಫಿಕ್ ಕಮಿಷನರ್ ಆಗಿ ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಬೆಂಗಳೂರು ವಿಭಾಗದ AI ಆಧಾರಿತ ಕ್ಯಾಮೆರಾಗಳನ್ನ ಬಳಸಿ ಟ್ರಾಫಿಕ್ ಸಿಗ್ನಲ್ ಅನ್ನ ನಿಯಂತ್ರಿಸುವ ರೂಬಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರನ್ನ ರಾಜ್ಯ ಸರ್ಕಾರ SIT ತಂಡಕ್ಕೆ ಆಯ್ಕೆ ಮಾಡಲಾಗಿದ್ದು, ಇದರ ಬೆನ್ನಲೆಯಲ್ಲಿ ಒಂದಿಷ್ಟು ಸಮಸ್ಯೆಗಳು ಕೂಡ ಶುರು ಆಗಿದ್ದಾವೆ. ಅವರು ನಾನು ಈ ತಂಡದಲ್ಲಿ ಇರೋದಿಲ್ಲ ಎಂದು ಹೇಳಿಕೆಯನ್ನ ಕೊಟ್ಟಿದ್ದೇ ಆಯ್ತು. ಅವರ ವಿರುದ್ಧನೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪಹೇಳಿಕೆಗಳು ಶುರು ಆಗಿದ್ದಾವೆ. ಯಥಾ ಪ್ರಕಾರ ಸೋಷಿಯಲ್ ಜಡ್ಜ್ಗಳು ತೀರ್ಪು ಕೊಡ್ಲಿಕ್ಕೆ ಆರಂಭ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಅನುಚೇತ್ ಅವರು ಆ ತಂಡದ ಭಾಗ ಆಗೋದಿಲ್ಲ ಎಂದು ಹೇಳಲಿಕ್ಕೆ ಒಂದು ಪ್ರಾಮಾಣಿಕ ಕಾರಣ ಇದೆ. ಅದೇನೆಂದ್ರೆ ಸ್ನೇಹಿತರೆ, ಈಗ ಅವರು ಯಾವ ಊರಿನಲ್ಲಿ ತನಿಖೆ ಮಾಡಬೇಕಾಗಿದೆ ನೋಡಿ, ಈ ಹಿಂದೆನೂ ಕೂಡ ಅದೇ ವಿಭಾಗದಲ್ಲಿ SP ಆಗಿ ಕೆಲಸ ಮಾಡಿದ್ರಂತೆ ಈ ಅನುಚೇತ್ ಅವರು. ಈಗಾಗಲೇ ಈಗ ಸೌಜನ್ಯ ಕೊಲೆ ಆಯ್ತಲ್ವಾ, ಆ ಸಂದರ್ಭದಲ್ಲಿ ಅನುಚೇತ್ ಅವರು ಪುತ್ತೂರಿನ ವಿಭಾಗದ ASP ಆಗಿ ಕೆಲಸ ಮಾಡ್ತಾ ಇದ್ರಂತೆ. ಅವತ್ತಿಗೆ ಆ ಪ್ರಕರಣದಲ್ಲಿ ಪೊಲೀಸರು ಯಾರನ್ನ ಆರೋಪಿ ಅಂತ ನಿಲ್ಲಿಸಿದ್ರು, ನ್ಯಾಯಾಲಯ ಅವರನ್ನ ನಿರಪರಾಧಿ ಎಂದು ಬಿಡುಗಡೆ ಮಾಡ್ತಂತೆ. ಆ ಒಂದು ಪ್ರಕರಣದಲ್ಲಿ ತನಿಖೆ ಸರಿಯಾಗಿ ಆಗಿಲ್ಲ, ಪೊಲೀಸರು ಯಾರನ್ನ ಬಚಾವ್ ಮಾಡಲಿಕ್ಕೆ ಕಾಪಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ಅಂತಕ್ಕಂತಹ ಹೇಳಿಕೆಗಳು ಈಗಲೂ ಕೂಡ ಮಾತನ್ನ ಜನರು ಮಾತಾಡ್ತಾ ಇದ್ದಾರಂತೆ. ಹೀಗಿರುವಾಗ ಹಳೆ ಪ್ರಕರಣದ ತನಿಖೆಯಲ್ಲಿ ಭಾಗಿಯಾಗಿದ್ದ ಅಧಿಕಾರಿಯೊಬ್ಬರು ಮತ್ತೆ ಅದೇ ಜನ ಅದೇ ಊರಿಗೆ ಸಂಬಂಧಿಸಿದಂತೆ ರಚನೆಯಾದ SITಯಲ್ಲಿ ಕಾಣಿಸಿಕೊಳ್ಳೋದು ಸರಿ ಅಂತ ಅನ್ಸೋದಿಲ್ಲ. ನಾಳೆ SITಯಲ್ಲಿ ಯಾವುದೇ ವರದಿ ಕೊಟ್ಟಿದ್ರೂ ಅಲ್ಲಿ ಕೆಲವರು ಸಂಶಯ ವ್ಯಕ್ತಪಡಿಸುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಪ್ರಾಮಾಣಿಕತೆ ಹಾಗೂ ಪಾರದರ್ಶಕತೆಯಿಂದ ನನ್ನನ್ನು SITಗೆ ಸೇರಿಸಿಕೊಳ್ಬೇಡಿ ಎಂದು ಅನುಚೇತ್ ಅವರು ಕೇಳಿಕೊಂಡಂತಿದೆ. ಇನ್ನು ಸ್ನೇಹಿತರೆ, ಈ ತಂಡದ ಮಹಿಳಾ ಅಧಿಕಾರಿ ಡಾಕ್ಟರ್ ಸೌಮ್ಯಲತಾ IPS ಈ ಹಿಂದೆ ಬೆಂಗಳೂರು ಟ್ರಾಫಿಕ್ ವಿಭಾಗದಲ್ಲಿ DCP ಆಗಿ ಕಾರ್ಯನಿರ್ವಹಿಸಿದ್ದಾರೆ. ರೈಲ್ವೆ SP ಆಗಿ ಕೂಡ ಕೆಲವೊಂದಿಷ್ಟು ದಿನಗಳ ಕಾಲ ಕಾರ್ಯನಿರ್ವಹಿಸುವುದನ್ನ ಬಿಟ್ಟಿದ್ದೆ. ಆದ್ರೆ ರಾಜ್ಯ ಸರ್ಕಾರ ಇವರಿಗೆ ಯಾವುದೇ ಪ್ರಮುಖವಾದ ಹುದ್ದೆಯನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ. ಇವರು ಈಗ CAR ನ ಕಮಾಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ಕೂಡ ರಾಜ್ಯ ಸರ್ಕಾರ SITಗೆ ಸೇರ್ಪಡೆ ಮಾಡಿಕೊಂಡಿದೆ. ಆದ್ರೆ ಸೌಮ್ಯಲತಾ ಅವರು ತುಂಬಾನೇ ಸೌಮ್ಯವಾಗಿ ಈ ತಂಡದಿಂದ ಬಿಡುಗಡೆ ಕೇಳ್ತಾ ಇದ್ದಾರೆ. ಕಾರಣ ಇಷ್ಟೇ, ನಾಳೆ ತನಿಖಾ ತಂಡದ ಬಗ್ಗೆ ಸೋಷಿಯಲ್ ಮೀಡಿಯಾದ ಜಡ್ಜ್ಗಳು ತೀರ್ಪನ್ನ ಕೊಡ್ತಾ ಹೋದ್ರೆ ಮಾನಸಿಕ ಹಿಂಸೆ ಅನುಭವಿಸಬೇಕಾಗತ್ತೆ. ಮಾಡೋ ಕೆಲಸ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದ್ರು ಸಹಿತ ಇನಾಕಾರಣ ಇಮೇಜ್ ಹಾಳು ಮಾಡ್ಕೊಳ್ಳಾಗತ್ತೆ. ಈ ರೀತಿ ಅನ್ಕೊಂಡಿದ್ರು ಸಹಿತ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಈ ಒಂದು ಹೇಳಿಕೆ ಬಗ್ಗೆ ಅಧಿಕೃತ ಮಾಹಿತಿ ಬರಬೇಕಾಗಿದೆ. ಇನ್ನು ಇನ್ನೊಬ್ರು ಓರ್ವ ಅಧಿಕಾರಿ ಶ್ರೀ ಜಿತೇಂದ್ರ ಕುಮಾರ್ IPS ಅಧಿಕಾರಿ, ಪೊಲೀಸ್ ಅಧೀಕ್ಷಕರು, ಆಂತರಿಕ ಭದ್ರತಾ ವಿಭಾಗ. ಸೊ ಇವ್ರ ಬಗ್ಗೆ ಹೆಚ್ಚಾಗಿ ಏನ್ ನಾವು ತಿಳ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಇವರು ತಂಡದಲ್ಲಿ ಇರ್ತಾರೆ ಅಂತ ಹೇಳಿದ್ದಾರೆ. ಇವರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಈಗ ಅದನ್ನ ಮುಂದುವರಿಸೋದು ಬೇಡ. ಇನ್ನು ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದ ಜಡ್ಜ್ಗಳಿಗೆ ಒಂದು ರಿಕ್ವೆಸ್ಟು, ಕಾನೂನು ಮುಖಾಂತರ ಕ್ರಮಗಳು ಏನ್ ಆಗ್ತಾ ಇರತ್ತೆ ಅದನ್ನ ಮಾತ್ರ ಇಲ್ಲಿ ಜನರಿಗೆ ತಲುಪ್ಸಕ್ಕಂತ ಕೆಲಸ ಮಾಡಬೇಕಾಗಿದೆ. ಹೌದು, ಇಲ್ಲಿ ಅವಹೇಳಿಕೆಗಳನ್ನ ಊಹಾಪೋಹಗಳನ್ನ ನಾವು ಹರಡಿಸಿದ್ದೇ ಆದ್ರೆ ಅಲ್ಲಿರ್ತಕ್ಕಂತಹ SITಯಲ್ಲಿ ಕೆಲಸ ಮಾಡ್ತಕ್ಕಂತಹ ಅಧಿಕಾರಿಗಳಿಗೆ ಇಲ್ಲಿ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರತ್ತೆ. ಅವರು ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಾನು ಹೇಳಿದ್ದೇನೆ. ಈಗ ಈ ಒಂದು ಅವರ ಇಮೇಜ್ ಡೌನ್ ಆಗತ್ತೆ. ಎಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಸಹಿತ ನಮ್ಮ ಇಮೇಜ್ ಹಾಳಾಗತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂತಹ ಕಾರ್ಮಿಕರು, ಅಂದ್ರೆ ಸೋಷಿಯಲ್ ಮೀಡಿಯಾದ ಜಡ್ಜ್ಗಳು ಯಾರು ಬೇಕಾದರೂ ಏನು ಬೇಕಾದರೂ ಹೇಳ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ಸುಮ್ ಸುಮ್ಮನೆ ಇನಾಕಾರಣ ನಮ್ಮ ಇಮೇಜ್ ಹಾಳು ಮಾಡ್ಕೊಳ್ಳೋದೇಕೆ ಈ ರೀತಿ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇಷ್ಟು ಹೇಳ್ತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳೇ ಈ ರೀತಿಯಾಗಿ ತಮ್ಮ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಎಲ್ಲರೂ ಕೂಡ ವಿಚಾರ ಮಾಡಿಕೊಂಡು ಸೊ ಏನು ಕಾನೂನು ಮುಖಾಂತರ ಕ್ರಮ ಕೈಗೊಳ್ತಾ ಇದ್ದಾರೆ, ಮತ್ತೆ ಅದೇ ರೀತಿಯಾಗಿ ಏನು ತನಿಖಾ ತಂಡವು ತನಿಖೆಯನ್ನ ಮಾಡತ್ತೆ, ಅವುಗಳನ್ನ ಮಾತ್ರ ಸಾರ್ವಜನಿಕರಿಗೆ ನಾವು ಕೊಡುವಂತಹ ಕೆಲಸವನ್ನ ಮಾಡೋಣ. ಸೊ ಸ್ನೇಹಿತರೆ, ಈ ಒಂದು ಕೇಸ್ನಲ್ಲಿ ಇಷ್ಟೊಂದು ಬೆಳವಣಿಗೆ ಆಗಿತ್ತು. ಇನ್ನು ಏನೇ ಬೆಳವಣಿಗೆ ಆಗಿದ್ರು ಸಹಿತ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಸೊ ನಮ್ಮ ಈ ಪ್ರಯತ್ನಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಒಂದು ವಿಡಿಯೋನ ಆದಷ್ಟು ಎಲ್ಲ ಸಾರ್ವಜನಿಕರಿಗೆ ಮುಟ್ಟುವಂತೆ ಶೇರ್ ಮಾಡಿ.